ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಮುಂದಿನ ವರ್ಷದಿಂದ ಎಪಿಎಂಸಿಗಳಲ್ಲಿ ಸಾವಯವ ಉತ್ಪನ್ನ, ಅಂತಾರಾಷ್ಟ್ರೀಯ ಸಾವಯವ ಕೃಷಿ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭರವಸೆ. ಸೈದ್ಧಾಂತಿಕ ಕಾರ್ಯ ಸಂಪೂರ್ಣಕ್ಕೆ ಒತ್ತು, ಬಲಿಷ್ಠ ಭಾರತ ನಿರ್ಮಾಣಕ್ಕೆ ವೇಗ, ಸಚಿವ ಅಮಿತ್ ಶಾ. ಹೃದಯ ಜ್ಯೋತಿ ಎಲ್ಲಾ ತಾಲೂಕಿಗೂ ವಿಸ್ತರಣೆ, ಬದಲಾದ ಜೀವನ ಶೈಲಿಯಿಂದ ಅನಾರೋಗ್ಯ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ. ದಾಖಲೆ ರಹಿತ ದಾಖಲೆ ರಹಿತರ ವಾಪಸ್ಗೆ ಮುಕ್ತ, ಅಕ್ರಮ ವಲಸಿಗರ ಸೆರೆ, ಮಸೂದೆಗೆ ಅಸ್ತು, ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹೇಳಿಕೆ. ಆಸ್ಟ್ರೇಲಿಯಾ ಓಪನ್ ಗ್ರ್ಯಾಂಡ್ ಸ್ಲಾಮ್ ಫೈನಲ್ಗೆ ಸೆಬಲೆಂಕಾ, ಮ್ಯಾಡಿಸನ್. ಸೆಮೀಸ್ನಲ್ಲಿ ಬಡೋಸಾ ವಿರುದ್ಧ ಗೆದ್ದ ಸೆಬಲೆಂಕಾ ಸತತ ಮೂರನೇ ಫೈನಲ್ಗೆ ಲಗ್ಗೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಶೀಘ್ರ ರಾಷ್ಟ್ರೀಯ ಬಂಡವಾಳ ಸರಕುಗಳ ನೀತಿ, ಭಾರತೀಯ ಯಂತ್ರೋಪಕರಣ ತಂತ್ರಜ್ಞಾನ ಪ್ರದರ್ಶನ ಉದ್ಘಾಟನೆ. ನೂರು ಕೋಟಿ ಸನಿಹ ತಲುಪಿದ ದೇಶದ ಮತದಾರರ ಸಂಖ್ಯೆ. ಕಳೆದ ಎಂಟು ತಿಂಗಳಲ್ಲಿ ಮತದಾರರ ಸಂಖ್ಯೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂದು ಕೋಟಿಗೆ ಏರಿಕೆ. ಕಾಫಿ ಮೂಲಕ ಮಹಿಳಾ ಸಬಲೀಕರಣಕ್ಕೆ ನಿರ್ಧಾರ, ಕಾಫಿ ಮಂಡಳಿ. ಎನ್ಎಲ್ಎಂ ಜಂಟಿ ಸಹಭಾಗಿತ್ವದ ಯೋಜನೆ ಕರ್ನಾಟಕದ ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಬಲ. ಇಂದು ಹೆಣ್ಣು ಮಕ್ಕಳ ದಿನ, ರಾಜ್ಯ ಸರ್ಕಾರಿ ಆಸ್ಪತ್ರೆಗೆ ಪಿಂಕ್ ಲೈಟ್, ಇಂದು ಜನಿಸುವ ಹೆಣ್ಣು ಮಕ್ಕಳಿಗೆ ಒಂದು ಸಾವಿರ ರೂಪಾಯಿ ಕಿಟ್. ರಣಜಿ ಟ್ರೋಫಿ, ಮಯಾಂಕ್ ಪಡೆಗೆ ಇನ್ನಿಂಗ್ಸ್ ಮುನ್ನಡೆ, ಒಂದೇ ದಿನ ಹದಿನಾಲ್ಕು ವಿಕೆಟ್ ಪತನ, ಕೌಶಿಕ್ಗೆ ನಾಲ್ಕು ವಿಕೆಟ್, ಸ್ಮರಣ್ ಬ್ಯಾಟಿಂಗ್ ಸೊಬಗು.